ನಮಸ್ತೆ, ಆರೋಗ್ಯ ಜ್ಯೋತಿಷದಲ್ಲಿ ಹಾರ್ಟ್ ಅಟ್ಯಾಕ್ ಬಗ್ಗೆ ಹೇಳ್ತೇನೆ. ಅತಿ ಶ್ರಮವಾದ ಕೆಲಸ ಮಾಡುವುದು, ಚಿಂತೆ, ಭಯ, ಮಾನಸಿಕ ವಿಕಾರ, BP ಅಥವಾ ಶುಗರು, ಅಧಿಕ ತೂಕ, ಬೊಜ್ಜು ಅಥವಾ ಧೂಮಪಾನ, ಮದ್ಯಪಾನ, ಮಾನಸಿಕ ಒತ್ತಡ ಇವುಗಳಿಂದ ಬರಬಹುದು. ಜೀವನ ಶೈಲಿ ಸರಿಯಾಗಿಟ್ಟುಕೊಳ್ಳಿ. ಕರೋನರಿ ರಕ್ತನಾಳಗಳು ಕಟ್ಟಿಕೊಳ್ಳುವುದರಿಂದ ರಕ್ತ ಪೂರೈಕೆ ಆಗದಲೇ ಹೃದಯದ ಒಂದು ಭಾಗಕ್ಕೆ ರಕ್ತ ಬಂದ್ ಆಗಿರೋದ್ರಿಂದ ಹೃದಯಾಘಾತ ತಟ್ಟನೆ ಬರುತ್ತದೆ. ಎದೆಯೊಳಗೆ ಅತೀವ ನೋವು, ಎದೆಯ ಮಧ್ಯಭಾಗ, ಕುತ್ತಿಗೆ, ಭುಜ, ತೋಳಿಗೆ ಬಂದು ಕುಸಿಯುತ್ತಾರೆ. ಹಾಗಾಗಿ ರವಿ ಇದು ದೂಷಿತನಾಗಿದ್ದರೆ ಹೀಗೆ ಆಗುತ್ತದೆ. ಅಥವಾ ಕುಂಭರಾಶಿ ದೂಷಿತ ಆಗಿದ್ದರೆ ಕರ್ಕ, ವೃಶ್ಚಿಕ, ಮೇಷದವರೆಗೂ ಸ್ವಲ್ಪ ಕಾಣಿಸಿಕೊಳ್ಳಬಹುದು. ಸೂರ್ಯ ಶನಿ ಆರಾಧನೆ ಮಾಡಿ. ಓಂ ಐಂ ದೀರ್ಘಾಯುಷ್ಯಂ ಸಿದ್ಧಯೇ ಓಂ ನಮಃ 108 ಸಲ ಜಪ ಮಾಡಿ. ಅಥವಾ ಓಂ ವೃಣಿ ಸೂರ್ಯಾಯ ನಮಃ, ಓಂ ಹುಂ ಹುಂ ಹನುಮತೆ ಫಟ್ ಅದನ್ನು ಮಾಡಬಹುದು. ರಕ್ತದ ಪೂರೈಕೆಕಾರಿ ಕುಂಭರಾಶಿ ಗುಣಧರ್ಮ ಇರುವುದರಿಂದ ಕುಂಭ ದೂಷಿತನಾಗಿದ್ದರೆ ಇದು ಬಂದೇ ಬರುತ್ತದೆ. ಹೃದಯ ಸ್ಥಾನವೆಂದರೆ 4ನೇ ಮನೆ ಅಥವಾ 10, 7, 8ರಲ್ಲಿ ನಾವು ನೋಡಬೇಕಾಗುತ್ತದೆ. 1ನೇ ಮನೆಯನ್ನು ನೋಡಬೇಕು. ಅದು ಶೋಕ, ಭಯ, ಮಾನಸಿಕ ವಿಕಾರ ಇದ್ದರೆ ರಾಶಿ ಪ್ರಕಾರ ಮಿಥುನ, ತುಲಾ, ಕುಂಭ ಬರೋ ಸಾಧ್ಯತೆ ಇರುತ್ತದೆ. ಪಾಪಗ್ರಹಗಳಾದ ರವಿ, ಮಂಗಳ, ಶನಿ, ರಾಹು 4 ಅಥವಾ 11ನೇ ಮನೆಯಲ್ಲಿದ್ದರೆ ಅಥವಾ ಒಟ್ಟಿಗೆ ಶನಿ ಮಂಗಳ ಇದ್ದರೆ, ರವಿ ಶನಿ, ರವಿ ಕೇತು, ಶನಿ ಚಂದ್ರ ಒಟ್ಟಿಗಿದ್ದರೆ ಆ ಥರ ಆಗೋ ಚಾನ್ಸ್ ಇರುತ್ತದೆ. ಅನೇಕ ಪಾಪಗ್ರಹಗಳ ದೃಷ್ಟಿ 4ನೇ ಮನೆ ಮೇಲೆ ಬಿದ್ದರೆ ಅಥವಾ ಮಕರ ಲಗ್ನ ಶನಿ 4 ಅಥವಾ 8ರಲ್ಲಿ ಅಥವಾ ಮಂಗಳ ಲಗ್ನ ಇದ್ದು 5, 10ರಲ್ಲಿ, ವೃಷಭ ಲಗ್ನ ಇದ್ದು 6, 12ರಲ್ಲಿ ರವಿ ಶನಿ ಇದ್ದರೆ ಅಥವಾ ಕರ್ಕ, ವೃಶ್ಚಿಕ, ಸಿಂಹ, ಮೇಷ ಈ ಗ್ರಹಗಳು 4ರಲ್ಲಿ ಇದ್ದರೆ, ಶನಿ ಚಂದ್ರ ಈಗ ಕಾಂಬಿನೇಷನಲ್ಲಿ ಇದ್ದರೆ ಮೇಲಿಂದ ಮೇಲೆ ಬರಬಹುದು, ಹಾರ್ಟ್ ಅಟ್ಯಾಕ್ ಆಗಬಹುದು. ಅದರಿಂದ ಈ ಕಾಂಬಿನೇಷನ್ ಇದ್ದವರು ಕೇರ್ಫುಲ್ ಆಗಿರಿ. ಜಂಕ್ ಫುಡ್, ಎಣ್ಣೆ ಪದಾರ್ಥ, ಕೊಬ್ಬಿನ ಅಂಶ ಜಾಸ್ತಿ ಇರುವ ಆಹಾರ ಸೇವನೆ ಮಾಡಬಾರದು. ಹಣ್ಣುಗಳು, ತರಕಾರಿ ಸೇವನೆ ಮಾಡಿ. ವ್ಯಾಯಾಮ, ಧ್ಯಾನ, ಆದಷ್ಟು ಮನಸ್ಸನ್ನು ಶಾಂತವಾಗಿಡಿ. ಒಳ್ಳೆಯ ಸಂಗೀತ ಕೇಳಿ. ದಿನವೂ ವಿಷ್ಣು ಸಹಸ್ರನಾಮ ಕೇಳಿದರೆ ತುಂಬ ಒಳ್ಳೆಯದಾಗುತ್ತದೆ. ಓಂ ವೃಣಿ ಸೂರ್ಯಾಯ ನಮಃ, ಓಂ ಹುಂ ಹುಂ ಹನುಮತೆ ಫಟ್ ದಿನವೂ ಜಪಿಸಿ. ಇದರಿಂದ ಎಲ್ಲ ಒಳ್ಳೆಯದಾಗುತ್ತದೆ.